ನಾನು G V Sitaram, Bhovi Development Board Corporation ex chairman ಮಾತಾಡ್ತಾ ಇದ್ದೀನಿ. ನಿನ್ನೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ನಮ್ಮ ಸಮಾಜದ ಬಗ್ಗೆ ಕಲ್ಲೊಡೆಯವನು ಕಲ್ಲೊಡೆಯವನು ಸಂಸತ್ಗೆ ಹೋದರೆ ಏನಾಗ್ತದೆ, ಇದೇ ಗತಿ ಆಗುತ್ತೆ ಅಂತೇಳಿ ಮಾನ್ಯ ಡಿ ಕೆ ಸುರೇಶ್ ಅವರು ಸಂಸದರ ಬಗ್ಗೆ ಭಾರಿ ಕೆಟ್ಟದಾಗಿ ಮಾತಾಡಿರೋ ಅಂತ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರೇ, ನೀವೇನು ವೃತ್ತಿ ಮಾಡ್ತಾ ಇದ್ರಿ, ನಾವುಗಳೇನು ವೃತ್ತಿ ಮಾಡ್ತಾ ಇದ್ವಿ, ಅದು ನಮ್ಗೆ ಸೇರಿದ್ದು. ಮಾನ್ಯ ಈಶ್ವರಪ್ಪನವರು ಹರಕುಬಾಯಿ ಅವರನ್ನು ಕೂಡ ಹಿಂಗೆ ಒಡ್ಡ ಸಣ್ಣ ಸಣ್ಣ ಸಮಾಜಗಳ ಬಗ್ಗೆ ನೀವುಗಳೆಲ್ಲರೂ ತುಂಬ ಹಗುರವಾಗಿ ಮಾತಾಡ್ತೀರಿ. ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಜಿ ವಿ ಕೃಷ್ಣನವರು ಕೋಲಾರದಿಂದ ಪಾರ್ಲಿಮೆಂಟ್ ಮೆಂಬರ್ ಆದರು. ಅವರು ಕಲ್ಲುಡಿಯ ಒಂದು ಪರಂಪರೆಯಲ್ಲಿ ಹುಟ್ಟು ಬಂದಂಥವ್ರೇನೆ. ಸಾವಿರದ ಒಂಬೈನೂರ ಎಂಬತ್ತ ಐದರ ಗಂಟನೂ ಕೂಡ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು, ಕಂಟಿನ್ಯೂ ಗೆದ್ದು ಬರ್ತಾ ಇದ್ರು. ಅದಾದಮೇಲೆ ರಾಜ್ಯಸಭಾ ಮೆಂಬರ್ ಹೋದರು, ವಿಮಾನಯಾನ ಸಚಿವರು ಆದರು. ನಿಮ್ಮ ತಂದೆಯವರು ಸಜಾಪ ಅಂತೇಳಿ ಒಂದು ಪಕ್ಷ ಕಟ್ಟಿದ್ರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಅಲ್ಲಿ ಇದೇ ಕಲ್ಲೋಡಿ ಅಂತವ್ರು ಹೆಗ್ಗಡದೇವನ ಕೋಟೆನಲ್ಲಿ ವೆಂಕಟೇಶ್ ಅವ್ರು ಗೆದ್ದಿದ್ರು ಒಬ್ಬರು, ಮತ್ತು ನಮ್ಮ ಬೈರೇಗೌಡರು ಇಬ್ಬರೇ ಗೆದ್ದಿದ್ದು. ನಿಮ್ಮ ತಂದೆಯವರು ದೇವೇಗೌಡರು ಸಾತ್ನೂರಿನಲ್ಲೂ ಹೊಳೆನರಸೀಪುರದಲ್ಲಿ ಎರಡು ಕಡೆನೂ ಸೋತರು. ಅವತ್ತೂ ಕೂಡ ಕಲ್ಲೋಡಿಯವರ ಶಕ್ತಿ ಏನು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿತ್ತು. ನೀವು ನಿಮ್ಮನ್ನ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಚುನಾವಣೆಗಳಾದ್ಮೇಲೆ ತೊಂಬತ್ತರಿಂದನೂ ಕೂಡ ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ ಕುಮಾರಸ್ವಾಮಿ ಅವರೇ, ನಿಮ್ಮ ನಿಲುವುಗಳು, ನಿಮ್ಮ ಮಾತುಗಳು ಎಲ್ಲ. ಅವತ್ತು ನೀವೇನಾಗಿದ್ರಿ, ಇವತ್ತು ಏನಾಗಿದ್ರಿ? ಅವತ್ತು ದೇವೇಗೌಡರು ಕೇವಲ ಹತ್ತು ಸಾವಿರ ರೂಪಾಯಿ ದುಡ್ಡಿಲ್ದೇನೆ ಬೇಬ್ರಿಡ್ಜ್ ಪ್ರಸಾದ್ ಅವ್ರ ಹತ್ರ ಮೂರು ದಿವಸಕ್ಕಾದರು. ನಾನು ಒಂದೂವರೆ ತಿಂಗಳ ಕಾಲ ಇದೇ ದೇವೇಗೌಡರು ಮತ್ತು ಡಿ ಮಾದೇಗೌಡರು, ಎಚ್ ಎಲ್ ತಿಮ್ಮೇಗೌಡರು ಇವ್ರಿಗೆಲ್ಲರಿಗೂ ಎಂ ಪಿ ವೆಂಕಟೇಶ್ ಅವರು ಎಮ್ ಎಲ್ ಎ ಆಗಿರುವಾಗ ವೆಂಕಟೇಶ್ ಅವ್ರ ಕಾರ್ನಲ್ಲಿ ಇವ್ರನ್ನೆಲ್ಲ ಟೂರ್ ಮಾಡಿಸ್ತಿದ್ದೆ, ನಾನು ಕಾರ್ ಓಡಿಸ್ತಾ ಇದ್ದೆ ದೇವೇಗೌಡರಿಗೆ. ನೀವು ನಿಮ್ಮ ತಂದೆಯವ್ರ ಕಾರ್ನ ಓಡಿಸ್ಕೊಂಡು ನಮ್ಮಿಂದೆ ಬರ್ತಾ ಇದ್ರಿ. ಅವತ್ತಿಂದನೂ ನಿಮ್ಮನ್ನು ನೋಡಿದ್ವಿ. ನೀವು ಕೂಡ ಟೆಂಟ್ಗಳಿಗೆ ಸಿನಿಮಾ ಬಾಕ್ಸ್ಗಳನ್ನ ರವಾನೆ ಮಾಡ್ತಾ ಇದ್ರಿ, ಹೊತ್ಕೊಂಡು ಹೋಗ್ತಾ ಇದ್ರಿ, ಹಾಕ್ತಾ ಇದ್ರಿ. ಅದನ್ನು ಕೂಡ ವೃತ್ತಿನೇ. ವೃತ್ತಿಗಳ ಬಗ್ಗೆ ನಾವೇನು ಮಾಡಲ್ಲ, ಯಾರೇ ಆದರೂ ಕಷ್ಟನೇ ಕೆಲಸಗಳನ್ನೇ ಮಾಡ್ಕೊಂಡ್ ಬಂದಿರೋದು. ನಿಮ್ಮ ದ್ವಂದ್ವ ನಿಲುವುಗಳಿದೆಯಲ್ಲ, ಕಲ್ಲೊಡೆಯವನು ಪಾರ್ಲಿಮೆಂಟ್ಗೆ ಹೋದ್ರೆ ಏನಾಗ್ತದೆ ಅಂತ. ಇವತ್ತು ಪಾರ್ಲಿಮೆಂಟ್ ಕಟ್ಟಿರೋರಾಗಲಿ, ವಿಧಾನಸೌಧ ಕಟ್ಟಿರೋರಾಗಲಿ, ಕೆರೆ ಕಟ್ಟೆಗಳನ್ನ ಕಟ್ಟಿರೋರಾಗಲಿ, ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇರೋರಾಗಲಿ, ನಿಮಗೆ ಮಿಕ್ಸಿ ಗ್ರೈಂಡರ್ ಎಲ್ಲ ಯಾವಾಗ ರೀ ಬಂದಿದ್ದು? ನಲವತ್ತು ವರ್ಷದಿಂದ ಈಚೆಗೆ. ಅದಕ್ಕಿಂತ ಮುಂಚೆ ಕಲ್ಲುಗಳಲ್ಲಿ ನಾವು ಕೊಟ್ಟಂತ ಒಳಕಲ್ಲಾಗಿರ್ಬೋದು, ಕಾರಾರಿ ಅಂತ ಕಲ್ಲುಗಳಾಗಿರ್ಬೋದು, ಮನೆಗೆ ಹಾಕುವಂಥ ಫೌಂಡೇಶನ್ ಕಲ್ಲುಗಳಾಗಿರ್ಬೋದು, ಗುಡಿ ಗೋಪುರಗಳು, ದೇವಸ್ಥಾನಗಳು ಪ್ರತಿಯೊಂದನ್ನು ಕೂಡ ಮಾಡದಂಥವ್ರು ಈ ಕಲ್ಲುಡಿಯಂಥ ಜನಗಳೇ. ಕಲ್ಲುಡಿಯಂಥ ಜನಗಳು ಇಡೀ ದೇಶದಲ್ಲಿ ಮಾದರಿಯಾಗಿದ್ದಾರೆ. ನೀವು ಕಲ್ಲು ಹೊಡೆಯೋವನ್ನ ಕಲ್ಲು ಹೊಡೆಯೋವನ್ನ ಪಾರ್ಲಿಮೆಂಟ್ ಕಳಿಸಿದ್ರೆ ಏನಾಗುತ್ತೆ ಅಂತ ಮುಟ್ಟು ಹೇಳ್ತಿರಲ್ಲ, ನೀವೇನಾಗಿದ್ರಿ ಕುಮಾರಸ್ವಾಮಿ ಅವರೇ? ಈ ರೀತಿ ಎಲ್ಲ ಮಾತಾಡಬಾರ್ದು. ಈ ರೀತಿ ಎಲ್ಲ ಮಾತಾಡಿದ್ರೆ ನಾವು ಈಶ್ವರಪ್ಪನವ್ರನ್ನ ಚಾಮುಂಡಿ ಬೆಟ್ಟದಲ್ಲಿ ಲಾಕ್ ಮಾಡಿದ್ದು ಸಾರಿ ಕೇಳ್ಕೊಂಡು ಹೋಗಿದ್ರು, ಈ ರೀತಿ ಆಗ್ತದೆ. ಇವತ್ತು ಕೂಡ ನಾನು ಹೇಳ್ತಾ ಇದ್ದೀನಿ, ಸುರೇಶ್ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ ನೀವು ಮಾತಾಡಿರೋಂಥ ಮಾತುಗಳನ್ನ ಹಿಂಪಡಿಬೇಕು ಮತ್ತು ಬೋವಿ ಸಮಾಜದವ್ರನ್ನ ನೀವು ಕ್ಷಮಾಪಣೆ ಕೇಳಬೇಕು ಅಂತೇಳಿ ನಾನು ಮನವಿ. ಇಲ್ಲಾಂದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಯ್ತು ಮುಂದಿನ ದಿನಗಳಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ, ನಿಮ್ಮ ತಂದೆಯವ್ರ ಬಗ್ಗೆ ಗೌರವ ಇದೆ, ಆದರೆ ನೀವು ಈ ರೀತಿ ನಡ್ಕೊಂತಾ ಇರೋದು ನಮಗೆ ತುಂಬಾ ನೋವು ತಂದಿದೆ. ದಯಮಾಡಿ ಬೇಗ, ಆದಷ್ಟು ಬೇಗ ನೀವು ಕ್ಷಮಾಪಣೆಯನ್ನ ಕೇಳಬೇಕು.